ಎಸ್ ಟಿ ಸೋಮಶೇಖರ್ ಚೇಲಾಗಳು ಮಾಡುತ್ತಿರುವ ಕೆಲಸಗಳು ಗೊತ್ತಾದ್ರೆ ಬೆಚ್ಚಿ ಬೀಳ್ತೀರಾ. ಈ ನಯ ವಂಚಕ ಗಂಗರಾಜುವಿನ ಹುಚ್ಚಾಟಗಳಿಗೆ ಕೊನೆಯೇ ಇಲ್ವಾ? ಕೆಟ್ಟ-ಕೊಳಕು ಮನಸ್ಥಿತಿ ಹೊಂದಿರುವಂತಹ ನಯವಂಚಕ ಗಂಗರಾಜುವಿನ ಕುತಂತ್ರಿ ಬುದ್ಧಿ ಹೇಗಿದೆ ಗೊತ್ತಾ? ನಾಯಕನ ಪಾಳ್ಯ, ಸರ್ವೆ ನಂಬರ್ ನೂರ ಮೂರು, ಮೂವತ್ತೆಂಟು ಕುಂಟೆ. ಇದು ಸರ್ಕಾರದ ಜಮೀನು. ಈ ಸರ್ಕಾರದ ಜಮೀನಿನಲ್ಲಿ ಸಾರ್ವಜನಿಕರಿಂದ ದೇವಸ್ಥಾನ ಉದ್ಭವ ಮಾಡಲಾಗಿದ್ದು, ಸಾರ್ವಜನಿಕರಿಗೆ ಊರಿಗೆ ಒಳ್ಳೆದಾಗ್ಲಿ ಎಂಬ ಉದ್ದೇಶದಿಂದ ಸಾರ್ವಜನಿಕರು ಸ್ವಂತ ದುಡ್ಡಿನಿಂದ ದೇವಸ್ಥಾನವನ್ನ ಕಟ್ಟಿಸಿದ್ರೆ, ಇಲ್ಲೊಬ್ಬ ನಾಲಾಯಕ್ ಮನುಷ್ಯ ಎಂತ ಕೆಟ್ಟ-ಕೊಳಕು ಮನಸ್ಥಿತಿ ಹೊಂದಿದ್ದಾನೆಂದ್ರೆ ದೇವಸ್ಥಾನದ ದುಡ್ಡನ್ನೇ ನುಂಗಿ ನೀರು ಕುಡಿದಿರುವಂತಹ ನಾಚಿಕೆಗೇಡಿನ ಕೆಲಸ ಮಾಡಿದ್ದಾನೆ ಈ ನಯ ವಂಚಕ ಗಂಗರಾಜು. ಇವನಿಗೆ ದೊಡ್ಡ ದೊಡ್ಡ ಕೈಗಳೇ ಸಾಥ್ ನೀಡುತ್ತಿದ್ದಾರೆ. ಈತ ಎಸ್ ಟಿ ಸೋಮಶೇಖರ್ ಅವರ ಚೇಲಾವೆಂದ್ರೆ ತಪ್ಪಾಗಲಾರದು. ಸರ್ಕಾರದ ಜಾಗದಲ್ಲಿ ಟ್ರಸ್ಟ್ಗಳು ಸಮುದಾಯ ಭವನ ಹಾಗೂ ತಮ್ಮ ಸ್ವಂತ ಬಳಕೆಗೆ ಬಳಸುತ್ತಿದ್ರೂ ಯಾವ ಅಧಿಕಾರಿಗಳಿಗೂ ಇದರ ಬಗ್ಗೆ ಗಮನ ಹರಿಸಬೇಕು ಎಂಬಂತಹ ಪರಿಜ್ಞಾನವೂ ಇಲ್ಲ ನೋಡಿ. ಈ ದೇವಸ್ಥಾನ ಎರಡನೇ ಹಂತ ಚನ್ನನಾಯಕನ ಪಾಳ್ಯ ಮುನಿಸ್ವಾಮಿ ಬಡಾವಣೆಯಲ್ಲಿದೆ. ಇಲ್ಲಿ ಆಗುತ್ತಿರುವಂತಹ ಅನ್ಯಾಯವನ್ನ ತಡೆಯಲು ಕಂದಾಯ ಇಲಾಖೆಯವರಾಗ್ಲಿ, ಮುಜರಾಯಿ ಇಲಾಖೆಯವರಾಗ್ಲಿ, ಬಿಬಿಎಂಪಿಯವರಾಗ್ಲಿ ಯಾರೂ ಮುಂದೆ ಬಂದಿಲ್ಲ. ಇದನ್ನ ನೋಡಿದ್ರೆ ಅಧಿಕಾರಿಗಳು ಕಣ್ಮುಚ್ಚಿಕೊಂಡು ಕುಳಿತಿರುವುದು ಏಕೆ ಎಂಬ ಪ್ರಶ್ನೆ ಜನರಲ್ಲಿ ಕಾಡುತ್ತಿದೆ. ಈ ನಯವಂಚಕ ಗಂಗರಾಜು ಸಾರ್ವಜನಿಕರಿಗೆ ಮಾಡುತ್ತಿರುವಂತಹ ಅನ್ಯಾಯಗಳು ಒಂದೆರಡಲ್ಲ ಬಿಡಿ. ದೇವಸ್ಥಾನದ ದುಡ್ಡನ್ನೇ ನುಂಗಿ ನೀರು ಕುಡಿದಿರುವಂತಹ ಈ ನಯ ವಂಚಕ ಜನರ ಮೇಲೆ ದಬ್ಬಾಳಿಕೆ ನಡೆಸುತ್ತಾ ಮನಸ್ಸಿಗೆ ಬಂದಂತೆ ವರ್ತಿಸುತ್ತಿದ್ದಾನೆ. ಈ ನಯ ವಂಚಕ ಗಂಗರಾಜು ವಿರುದ್ಧ ಶೀಘ್ರವೇ ಅಧಿಕಾರಿಗಳು ಕ್ರಮ ಕೈ ತೆಗೆದುಕೊಳ್ಳಬೇಕಾಗಿದೆ ಎಂಬುದು ಸಾರ್ವಜನಿಕರ ಮನವಿಯಾಗಿದೆ.
Magadi Chirate Kannada News twenty four into seven Bengaluru.
M M Aquarium and Pets ಎಲ್ಲ ರೀತಿಯ ಲೈವ್ ಮೀನುಗಳು, ಪಕ್ಷಿಗಳು, ನಾಯಿಗಳು ಮತ್ತು ಎಲ್ಲ ರೀತಿಯ ಅಕ್ವೇರಿಯಂ ಉತ್ಪನ್ನಗಳು ಇಲ್ಲಿ ಲಭ್ಯವಿದೆ. ಸಂಪರ್ಕಿಸಿ ಶ್ರೀನಿವಾಸ ಎಂಟು ಒಂದು ಸೊನ್ನೆ ಐದು ಎರಡು ಒಂಬತ್ತು ಮೂರು ಒಂದು ಎಂಟು ನಾಲ್ಕು.